ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯಂತಿ ಮಂಗಲಾಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ಧಾತ್ರಿ ಸ್ವಾಹಾ ಸ್ವಧಾ ನಮೋಸ್ತುತೆ. ಶ್ರೀ ರಾಘವೇಂದ್ರ ಸೇವಾ ಸಂಗೀತ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ ಇದರ ಅಡಿಯಲ್ಲಿ ಫೆಬ್ರವರಿ 12, 13, 14, 15 ಹಾಗೂ 16ನೇ ತಾರೀಕಿನವರೆಗೂ ಸಂಗೀತ ಮಹೋತ್ಸವ ಪುರಂದರದಾಸರು, ಕನಕದಾಸರು ಹಾಗೂ ತ್ಯಾಗರಾಜರ ಆರಾಧನಾ ಮಹೋತ್ಸವವನ್ನು ವರ್ಷಂಪ್ರತಿ ನಡೆಸಿಕೊಂಡು ಬರುತ್ತಿದ್ದಾರೆ. ಈ ವರ್ಷ 25ರ ಸಂಭ್ರಮಾಚರಣೆಯನ್ನು ಮಾಡಿಕೊಳ್ಳುತ್ತಿದೆ ಈ ಒಂದು ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನವು. ಇದರ ಅಧ್ಯಕ್ಷರು ಶ್ರೀಮತಿ ಗೌರಿ ನಾಗರಾಜರವರು ಹಾಗೂ ಶ್ರೀಮಾನ್ ಶ್ರೀಯುತ ನಾಗರಾಜರವರು. ಇವರು ಸಂಗೀತ ಹಾಗೂ ಕಲೆಗೆ ಬಹಳವಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟು ಸಂಗೀತ, ನೃತ್ಯ, ಕಲಾ ಸೇವೆಯನ್ನು ಮಾಡಿಕೊಂಡು ಬರುತ್ತಿದ್ದಾರೆ ಹಾಗೂ ಕಲಾ ಪೋಷಣೆಯನ್ನು ಸಹ ಮಾಡುತ್ತಿದ್ದಾರೆ. ಇವರಿಗೆ ಆ ಕಲಾದೇವಿಯು ಸಂಪೂರ್ಣ ಅನುಗ್ರಹವನ್ನು ನೀಡಿ ಶ್ರೀ ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಿಯು ಇವರ ಈ ಒಂದು 25ರ ಸಂಭ್ರಮವನ್ನು ಇನ್ನೂ 50ರ ಸಂಭ್ರಮವನ್ನಾಗಿ, 75, 100 ಹೀಗೆ ಈ ಒಂದು ಸಂಭ್ರಮಾಚರಣೆಯನ್ನು ನಡೆಸಿಕೊಂಡು ಈ ಒಂದು ಸಂಗೀತ, ನೃತ್ಯ, ಕಲಾ ಪೋಷಣೆಯು ನಿರಂತರವಾಗಿ ನಡೆಯಲಿ ಅಂತ ಭಗವತಿ ಶ್ರೀ ದುರ್ಗಾದೇವಿಯ ಪಾದಾರವಿಂದಗಳಲ್ಲಿ ಸಂಕಲ್ಪಿಸಿ ಹಾರೈಸುತ್ತಾ ಈ ಒಂದು ಎರಡು ಮಾತುಗಳನ್ನು ವಿರಾಮಿಸ್ತಾ ಇದ್ದೀವಿ. ಸರ್ವರಿಗೂ ಸನ್ಮಂಗಳ ಉಂಟಾಗಲಿ.